ನಾನು ಹೇಳಿರುವಷ್ಟೂ ಇದು ಪೂರ್ತಿಯಾಗಿ ಸತ್ಯ ಅನ್ನೋ ವಿಷಯನ ನಾನು ಬೇಕಾದರೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನಾನು ಬೇಕಾದ್ರೆ ಪ್ರಮಾಣ ಮಾಡ್ತೀನಿ, ಅಥವಾ ನಾನು ಧರ್ಮಸ್ಥಳದಲ್ಲಿ ನಾನು ಬೇಕಾದ್ರೆ ಪ್ರಮಾಣ ಮಾಡ್ತೀನಿ. ಮಾಧ್ಯಮದವರು ಎಷ್ಟು ಪ್ರಭಾವಶಾಲಿಗಳು ಅಂತಂದರೆ ಅವ್ರಿಗೆ ತಮ್ಮ ಬೇಕಾಗಿರೋದನ್ನು ಏನು ಬೇಕಾದ್ರೂ ತೊಗೋಬೋದು, ಏನು ಬೇಕಾದ್ರೂ ತೊಗೋಬೋದು. ವೀರಭದ್ರಯ್ಯ ಅವರು ತಿರೋಗ್ಬಿಟ್ರು. ಅವರೊಬ್ಬರೇನೇ ಮದ್ರಾಸ್ ಹೈಕೋರ್ಟ್ಗೆ ಅವರು ಒಂದು ಡೆಫಮೇಷನ್ ಕೇಸ್ ಹಾಕಿದ್ರು ಈ ಪತ್ರಿಕೆಯವ್ರ ವಿರುದ್ಧ. ಮತ್ತು ಇವರು ಎಲ್ಲ ಪೇಪರ್ಗಳ ಮೇಲೆ ಒಟ್ಟು ಇವ್ರದ್ದು ಮಾನನಷ್ಟ ಮೊಕದ್ದಮೆ 1 ಕೋಟಿ ಆದ್ದರಿಂದ ಇದು it is beyond my jurisdiction. The only court that has jurisdiction to try this is the Madras High Court. Your freedom to swing your arm ends where my nose begins ಅಂತ.
ಚೆಲುವ ಶೆಟ್ಟಿ ಅವ್ರು ಯಾಕೆ ಈ ಥರ ಬರೆದಿರ್ಬೋದು ಮತ್ತು ಅವ್ರು ಯಾಕೆ ತೀರ್ಕೊಂಡಿರ್ಬೋದು ಅನ್ನೋದ್ರ ಬಗ್ಗೆ, ಅಂದರೆ ಆಮೇಲೆ ಏನಾದರೂ ಎನ್ಕ್ವೈರಿ ಆಯಿತಾ ಅಥವಾ ಅವ್ರ ಪರ್ಸ್ನಲ್ ಆ್ಯಂಗಲ್ ಏನಾದರೂ ಇತ್ತಾ ಅವ್ರು ಸತ್ತಿರೋದ್ರಲ್ಲಿ, ಅಥವಾ ಪ್ರೊಫೆಷ್ನಲ್ ಏನು ಏನು ಎನಿ ಎನಿ ಕ್ಲೂಸ್?
ಏನೂ ಆಗಲಿಲ್ಲ. ಈ ನನಗದ್ರ ಬಗ್ಗೆ ನಾನು ಮೈಸೂರನ್ನ ಬಿಟ್ಟು ಬಂದ ಮೇಲಿಂದ ನಾನು ಮೈಸೂರಿನಲ್ಲಿದ್ದರೆ ನಾನು ಇದನ್ನೆಲ್ಲನೂ ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಮೈಸೂರನ್ನ ಬಿಟ್ಟು ಬಂದ ಮೇಲಿಂದ ನಾನು ಇದ್ರ ಬಗ್ಗೆ ಏನೂ ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ. ಇದನ್ನು ರಂಗಪ್ಪ ಅವ್ರ ಕಡೆಯಿಂದ ಏನಾದ್ರೂ ಎನ್ಕ್ವೈರಿ ಮಾಡಿಸಿದ್ರ ಬಿಪಿನ್ ಗೋಪಾಲಕೃಷ್ಣ ಅವರು, ಆ ಎನ್ಕ್ವೈರಿಯ ರಿಪೋರ್ಟ್ ಏನು ಅನ್ನೋ ವಿಷಯ ನನಗೆ ಗೊತ್ತಿಲ್ಲ. ನಾನು ಯಾರನ್ನೂ ಕೇಳೋಕ್ಕೂ ಆಗಲ್ಲ. ಯಾಕಪ್ಪ ಅಂತಂದರೆ ಇವತ್ತು ಇದು ಆಗಿ 22 ವರ್ಷ 23 ವರ್ಷ ಆಗಿಬಿಟ್ಟಿದೆ ಇದು. ಮತ್ತು ಬಿಪಿನ್ ಗೋಪಾಲಕೃಷ್ಣ ಅವರು ತೀರೋಗ್ಬಿಟ್ರು, ಮತ್ತು ರಂಗಪ್ಪನೂ ಇತ್ತೀಚೆಗೆ ತೀರೋದ್ರು. ಮತ್ತು ಇವರಿಬ್ಬರು ಸಬ್ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಇಬ್ಬರೂ, ಒಬ್ಬರು 2012ರಲ್ಲಿ, ಇನ್ನೊಬ್ಬರು 2016ರಲ್ಲಿ ಚೆಲುವ ಶೆಟ್ಟಿ ಆತ್ಮಹತ್ಯೆ ಮಾಡಿಕೊಂಡ್ರು 16ರಲ್ಲಿ.
16ರಲ್ಲಿ. ಓಕೆ, ಸೊ 2012ರಲ್ಲಿ ರಂಗಪ್ಪ ಸಾರಿ ಮರಿಕಾಳೇಗೌಡ ಇದ್ದಾಗ ಬರೆದಿರುವಂಥದ್ದು.
ಮರಿ ಮರಿ ಇಲ್ಲ, ಇವರು ಮರಿಕಾಳೇಗೌಡರ ಬಗ್ಗೆ ಬರೆದಿದ್ದು 30 ಡಿಸೆಂಬರ್ 2002ಕ್ಕೆ. ಯಾಕೆಂದರೆ 4ನೇ ತಾರೀಕು ಜನವರಿ 4 ಮತ್ತು 5ಕ್ಕೆ ಈ ಕಮಿಟಿ ಬರುತ್ತೆ, ಬೆಂಗಳೂರಿಗೆ ಮತ್ತೆ ಬರುತ್ತೆ ಅಂತ ಆಯ್ತಲ್ಲ. ಸೊ ಆ ಕಮಿಟಿ ಮುಂದೆ ಇದರಲ್ಲಿ ಏನೋ ನಡೆದಿದೆ ಅನ್ನೋ ಒಂದು ವಿಷಯನ ಅವ್ರ ಮುಂದೆ ಮಂಡಿಸಬೇಕು, ಇದಕ್ಕೆ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಮಾಡಿರಬಹುದು ಅಂತ ನಾನು ಈ ವಿಷಯದಲ್ಲಿ ನನ್ನ ಮುಂದೆ ಇರುವಂಥ ಪ್ರಶ್ನೆಗಳನ್ನೆಲ್ಲನೂ ನಾನು ಈ ಪುಸ್ತಕದಲ್ಲಿ ಬರೆದಿಟ್ಟಿದ್ದೀನಿ.
ಓಕೆ,
ಅದಕ್ಕೆ ಈ ಮನುಷ್ಯ ಅಲ್ಲಿ ಇಲ್ಲದೆ ಇರೋ ಟೈಮ್ನಲ್ಲಿ ಇವರು ಎಲ್ಲಿ ಹೋಗಿದ್ದರು ಮತ್ತು ಅವ್ರು 3 ದಿವಸ ನಾಪತ್ತೆ ಆಗಿರೋದು ಸಮಯದಲ್ಲಿ ಇವರ ಮನೆಯವ್ರು ಯಾರನ್ನೂ ಹೀಗೆ ಚೆಲುವ ಶೆಟ್ಟಿ ಅವರು ನಮ್ಮ ಮನೆಗೆ 3 ದಿವಸದಿಂದ ಬಂದಿಲ್ಲ ಅಂತ ಹೇಳಿಬಿಟ್ಟು ಪೊಲೀಸ್ನವ್ರಿಗೆ ಯಾಕೆ ಬರಲಿಲ್ಲ, ಈ ಟೈಮ್ನಲ್ಲಿ ಇವ್ರಿಗೇನಾದ್ರೂ ಯಾರಾದ್ರೂ ಅವ್ರಿಗೊಂದು ಮೊಬೈಲ್ ಫೋನ್ನ ಏನಾದ್ರೂ ಕೊಟ್ಟಿದ್ರಾ, ಯಾರು ಮತ್ತು ಅವರು ಎಲ್ಲಿದ್ದರು, ಅದಕ್ಕೆ ಯಾರು ಅವ್ರಿಗೆ ಈ ವಿಷಯದಲ್ಲಿ ಸಹಾಯ ಮಾಡಿದ್ರು ಅನ್ನೋದನ್ನು ನೋಡಿದ್ರೆ ನಮಗೆ ಈ ಸಾಕಷ್ಟು ಮಾಹಿತಿ ನನಗೆ ಲಭ್ಯವಾಗತ್ತೆ ಅನ್ನೋದನ್ನು ನಾನು ಪುಸ್ತಕದಲ್ಲಿ ಬರೆದಿದ್ದೀನಿ. ನಾನು
ಸರ್, ಒಂದೇ ಪ್ರಶ್ನೆ, ಇವರು ಬರೆದದ್ದು ಯಾವಾಗ ಸರ್ ನೀವು ಹೇಳಿದ್ದು?
30 ಡಿಸೆಂಬರ್ 2002.
30 2000. ಅವ್ರು ತೀರ್ಕೊಂಡದ್ದು
ಅವರು ತೀರ್ಕೊಂಡಿದ್ದು 4/6/2016.
4/6/2016
16 16 20,016.
6 sir. Okay okay okay. So ಅವಾಗ ರಿಟೈರ್ಡ್ ಆಗಿದ್ರ ಸರ್ ಅವರು ಅಥವಾ ಸರ್ವಿಸ್ ರಿಟೈರ್ಡ್ ಆಗಿದ್ದರು?
ಅವ್ರು ರಿಟೈರ್ ಆಗಿದ್ದರು.
And he committed suicide.
He committed suicide.
Okay. So ಅವ್ರು 2016 ತನಕ ಜೀವಂತವಾಗಿದ್ದಾಗ, ಅಂದರೆ ನೀವು ಹೇಳಿದಾಗ ರಂಗಪ್ಪ ಅವರಿಂದ ತನಿಖೆ ಮಾಡಿಸಿದ್ರೆ, ಅವ್ರು ಮಾತಾಡಿದರೆ ಬಿಪಿನ್ ಗೋಪಾಲ್ ಅದು ವಿಷಯ ಬಂದಿರೋದು ಅಲ್ವಾ?
ಬಂದಿರ್ತಿತ್ತು ಅವ್ರಿಗೆ. ನಿಮ್ಮ ಪತ್ರಿಕಾ ಹೇಳಿಕೆ ಪ್ರಕಾರ ಬಿಪಿನ್ ಗೋಪಾಲಕೃಷ್ಣ ಹೇಳಿದ್ದಾರೆ, ನಾವು ರಂಗಪ್ಪ ಅವ್ರ ಕಡೆಯಿಂದ ಇದಕ್ಕೆ ಎನ್ಕ್ವೈರಿ ಮಾಡಿಸ್ತೀವಿ ಅಂತ. ಅವ್ರು ಎನ್ಕ್ವೈರಿ ಮಾಡಿಸಿದ್ರ ಮತ್ತು ಎನ್ಕ್ವೈರಿನಲ್ಲಿ ಅವ್ರ ಫೈಂಡಿಂಗ್ಸ್ ಏನು ಅನ್ನೋ ವಿಷಯ ನನಗೆ ಗೊತ್ತಿಲ್ಲ. ನಾನೇ ಇದೇ ವಿಷಯ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದು ಕಾನೂನನ್ನು ಬಿಟ್ಟು ಹೋಗಿರುವಂತಹ ವಿಷಯ. ಇದು ಜನಗಳ ಮನಸ್ಸಿನಲ್ಲಿ ಎಷ್ಟರ ಮಟ್ಟಿಗಿದೆ ಅಂತಂದರೆ, ಇದನ್ನು ನಾನು ಲೀಗಲಿ ಇದಕ್ಕೆ ನಾನು ಏನಾದರೂ ಹೇಳ್ತೀನಿ ಅಂತಂದರೆ ಅದಕ್ಕೆ ವ್ಯಾಲಿಡಿಟಿ ಬರೋದಿಲ್ಲ. ಅದಕ್ಕೆ ನಾನು ನನ್ನ ಪುಸ್ತಕ ಹೇಳ್ತೀನಿ, ನಾನು ಹೇಳಿರುವಷ್ಟೂ ಇದು ಪೂರ್ತಿಯಾಗಿ ಸತ್ಯ ಅನ್ನೋ ವಿಷಯನ ನಾನು ಬೇಕಾದರೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನಾನು ಬೇಕಾದ್ರೆ ಪ್ರಮಾಣ ಮಾಡ್ತೀನಿ, ಅಥವಾ ನಾನು ಧರ್ಮಸ್ಥಳದಲ್ಲಿ ನಾನು ಬೇಕಾದ್ರೆ ಪ್ರಮಾಣ ಮಾಡ್ತೀನಿ, ಅಥವಾ ನಾನು ತಿರುಪತಿನಲ್ಲಿ ಬೇಕಾದ್ರೆ ನಾನು ಪ್ರಮಾಣ ಮಾಡ್ತೀನಿ, ಅಥವಾ ಇಂಡಿಯಾ ದೇಶದಲ್ಲಿರುವಂತಹ ಬೇರೆ ಯಾವುದೇ ಧರ್ಮಕ್ಕೆ ಸೇರಿದ ಬೇರೆ ಯಾವುದೇ ಜಾಗದಲ್ಲಿ ಬೇಕಾದ್ರೂ ನಾನು ನನ್ನ ಖರ್ಚಿನಲ್ಲಿ ಹೋಗಿ ನಾನು ಪ್ರಮಾಣ ಮಾಡ್ತೀನಿ. ನಾನು ಈ ಪುಸ್ತಕದಲ್ಲಿ ಹೇಳಿರೋದು ಎಲ್ಲನೂ ಪೂರ್ತಿಯಾಗಿ ಸತ್ಯ ಅನ್ನೋ ವಿಷಯದ ಬಗ್ಗೆ ನಾನು ಪ್ರಮಾಣ ಮಾಡ್ತೀನಿ ಅನ್ನೋ ಮಾತನ್ನು ನಾನು ಹೇಳಿದ್ದೀನಿ. ಯಾಕೆ ಅಂತಂದರೆ ಇದನ್ನು ನಾವು ಲೀಗಲಿ ಮಾತನಾಡ್ತಾ ಹೋದರೆ ಅದಕ್ಕೆ ಕೊನೆ ಇಲ್ವೇನೋ, ಅಥವಾ ಅದಕ್ಕೆ ನಂಬಿಕೆ ಬರದೇ ಹೋಗಬಹುದೇನೋ.
ಎಸ್,
ಹಾಗಾಗಿ ಅಟ್ಲೀಸ್ಟ್ ನಮ್ಮ ಈ ದೇವರ ಬಗ್ಗೆ ನಂಬಿಕೆ ಇರೋದ್ರಿಂದ ಮತ್ತು ಇಂಥ ಕಡೆ ಒಬ್ಬ ವ್ಯಕ್ತಿ ಸುಳ್ಳು ಹೇಳೋದಿಲ್ಲ, ಸುಳ್ಳು ಹೇಳಿದ್ರೆ ಅವನು ಹಾಳಾಗೋಗ್ಬಿಡ್ತಾನೆ ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ನಾನು ಈ ಮಾತನ್ನು ಹೇಳ್ತಿದ್ದೀನಿ. ನಾನು ತಾಯಿ ಚಾಮುಂಡಿ ಹತ್ರ ಬೇಕಾದ್ರೆ ನಾನು ಪ್ರಮಾಣ ಮಾಡ್ತೀನಿ, ಅಥವಾ ನಿಮ್ಮ ಮಂಜುನಾಥನ ಎದುರುಗಡೆ ನಾನು ಪ್ರಮಾಣ ಮಾಡ್ತೀನಿ, ಅಥವಾ ಏಳುಕೊಂಡಲವಾಡ Tirupati ತಿಮ್ಮಪ್ಪನ ಹತ್ರ ಬೇಕಾದ್ರೆ ಹೋಗ್ತೀನಿ, ಅಥವಾ ಇನ್ನು ಬೇರೆ ಯಾವುದೇ.
Tirupati. Yeah, you told me sir. In the meanwhile sir, ಈ ಒಂದು ಇನ್ನೊಂದು ಆ್ಯಂಗಲ್ ಅಂದರೆ ಈಗ 3 ಜನ ನ್ಯಾಯಾಧೀಶರು ಅಲಿಜಿಡ್ಲಿ ಯಾರು ಇನ್ವಾಲ್ವ್ ಆಗಿದ್ರು ಈ ಪ್ರಕರಣದಲ್ಲಿ, ಅವ್ರ ಬಗ್ಗೆ ರಿಪೋರ್ಟ್ ಅಂತ ನೀವು ಹೇಳಿದ್ರಿ. ಅವ್ರದ್ದು ಏನಾಯಿತು ಸರ್ ಸ್ಥಿತಿಗತಿ? ಅವರು what happen to them in the sense of their career, ಆ ಥರ ಏನಾದರೂ, ಅಥವಾ ನೀವು ಮಾತಾಡಿದ್ದೇನಾದರೂ ಇದೆಯಾ ಆಮೇಲೆ?
ನಾನೇನು ಎಲ್ಲೂ ಯಾರ ಜೊತೆನೂ ಮಾತನಾಡಿಲ್ಲ, ಯಾರ ಜೊತೆನೂ ನಾನು ಮಾತನಾಡಿಲ್ಲ.
ಓಕೆ.
ನಾನು ಇವರು ವೀರಭದ್ರಯ್ಯ ಅವರು ತಿರೋಗ್ಬಿಟ್ರು.
ಹ್ಞೂ ಹ್ಞೂ
ಅವರೊಬ್ಬರೇನೇ ಮದ್ರಾಸ್ ಹೈಕೋರ್ಟ್ಗೆ ಅವರು ಒಂದು ಡೆಫಮೇಷನ್ ಕೇಸ್ ಹಾಕಿದ್ರು ಈ ಪತ್ರಿಕೆಯವ್ರ ವಿರುದ್ಧ. ಆಗ ಅವರು ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಆದ್ದರಿಂದ ಬೆಂಗಳೂರಿನ ಕೋರ್ಟ್ಗಳಿಂದ ನಮಗೆ ನ್ಯಾಯ ದೊರಕಿಸೋದಿಲ್ಲ, ಅದಕ್ಕೋಸ್ಕರ ಇದು ಬೇರೆ ಇದಕ್ಕೆ ಹೋಗಬೇಕು ಅಂತ ಹೇಳಿದರು. ಇದು ಮದ್ರಾಸ್ ಹೈಕೋರ್ಟ್, ಮದ್ರಾಸ್ಗೆ ಹೋಯ್ತಿದ್ದು. ಮದ್ರಾಸ್ನಲ್ಲಿ ಅಲ್ಲಿ ಒಂದು ಕೋರ್ಟ್ನವ್ರು ಹೇಳಿದರು, ಒಂದು ಕೇಸ್ನಲ್ಲಿ ಇವರು 10 ಲಕ್ಷಕ್ಕಿಂತಲೂ ಜಾಸ್ತಿ ಮಾನನಷ್ಟ ಕೇಳ್ತಿದ್ದಾರೆ, ಆ ಕಾರಣಕ್ಕೋಸ್ಕರ ನಾವು ಇದು ನನ್ನ ಜುರಿಸ್ಡಿಕ್ಷನ್ ಬರಲ್ಲ, 10 ಲಕ್ಷದವರೆಗೆ ಮಾತ್ರ ನನ್ನ ಜುರಿಸ್ಡಿಕ್ಷನ್, 10 ಲಕ್ಷಕ್ಕಿಂತ ಜಾಸ್ತಿ ಇರೋದ್ರಿಂದ ಮತ್ತು ಇವರು ಎಲ್ಲ ಪೇಪರ್ಗಳ ಮೇಲೆ ಒಟ್ಟು ಇವ್ರದ್ದು ಮಾನನಷ್ಟ ಮೊಕದ್ದಮೆ 1 ಕೋಟಿ ಆದ್ದರಿಂದ ಇದು it is beyond my jurisdiction. The only court that has jurisdiction to try this is the Madras High Court ಅಂತ ಹೇಳಿ ಕಳಿಸ್ಕೊಟ್ರು. ಸೊ ಇದು 2004ರಿಂದ 2010ರವರೆಗೆ ಮದ್ರಾಸ್ ಹೈಕೋರ್ಟ್ ಮುಂದೆ ಇತ್ತು.
ಹ್ಞೂ ಹ್ಞೂ
ಆಮೇಲಿಂದ ಬಟ್ 2 ವರ್ಷಕ್ಕಿಂತಲೂ ಮೊದಲು ನಮ್ಮ ಜಸ್ಟಿಸ್ ವೀರಭದ್ರಯ್ಯ ತೀರೋಗ್ಬಿಟ್ರು. ಮದ್ರಾಸ್ ಹೈಕೋರ್ಟ್ ಈ ವಿಷಯದಲ್ಲಿ 8 ಇಶ್ಯೂಗಳನ್ನು ಫ್ರೇಮ್ ಮಾಡ್ತು, 8 ಇಶ್ಯೂಗಳನ್ನು.
ಓಕೆ. ಹ್ಞೂ ಹ್ಞೂ
ಆದರೆ ಇವರು ವೀರಭದ್ರಯ್ಯ ತೀರೋಗ್ಬಿಟ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಕೇಸ್ನ ಡಿಸ್ಮಿಸ್ ಮಾಡಿದ್ರು. ಈ 8 ಇಶ್ಯೂಗಳ ವಿಷಯದಲ್ಲಿ ಮದ್ರಾಸ್ ಹೈಕೋರ್ಟ್ನ ಫೈಂಡಿಂಗ್ಸ್ ಏನು, 2004ರಿಂದ 2010ರವರೆಗೆ ಇವರು ಯಾರಿಗೆ ಏನು ನೋಟಿಸ್ ಕೊಟ್ಟರು ಮತ್ತು ಯಾವ ಪತ್ರಿಕೆನವರು ಅದಕ್ಕೆ ಏನು ಉತ್ತರವನ್ನು ಫೈಲ್ ಮಾಡಿದ್ರು ಅನ್ನೋ ವಿಷಯದ ಬಗ್ಗೆ ಯಾವುದೇ ರೀತಿಯಾದಂತಹ ರೆಫರೆನ್ಸ್ ಇಲ್ಲ. ಬರೀ 1.5 ಪೇಜಿನ ಫೈನಲ್ ಡಿಸ್ಮಿಸಲ್ ಆರ್ಡರ್ನಲ್ಲಿ he has died, it is abated, it is dismissed.
So ಅದಕ್ಕಿಂತ ಮುಂಚೆ ವಿಚಾರಣೆ ನಡೆದಿಲ್ವಾ? ಯಾರು ಹೋಗಿ
ವಿಚಾರಣೆ ನಡೆದಿದ್ರ ಬಗ್ಗೆ ಈ ಜಡ್ಜ್ಮೆಂಟ್ನಲ್ಲಿ ಪ್ರಸ್ತಾಪ ಇಲ್ಲ.
ಪ್ರಸ್ತಾಪ ಇಲ್ಲ.
ಅವರು ನಾನು 8 ಇಶ್ಯೂಗಳನ್ನ ಫ್ರೇಮ್ ಮಾಡಿದ್ದೀವಿ ಅಂತ ಮಾತ್ರ ಹೇಳಿಬಿಟ್ಟು ಆ 8 ಇಶ್ಯೂಗಳನ್ನ ತಗೊಂಡಿದ್ದಾರೆ. ಅದನ್ನು ನಾನು ನನ್ನ ಪುಸ್ತಕದಲ್ಲಿ ಇದ್ರ ವಿವರಗಳನ್ನ ಕೊಟ್ಟಿದ್ದೀನಿ. ಮತ್ತು ಇದ್ರ ವಿಷಯದಲ್ಲಿ ಭಾಳ ಮುಖ್ಯವಾಗಿ 3-4 ಪ್ರಶ್ನೆಗಳು ಬರುತ್ತೆ, ಅದಕ್ಕೆ ಉತ್ತರ ಇಲ್ಲ ಅನ್ನೋದನ್ನು ನಾನು ಅದರಲ್ಲಿ ಬರೆದಿದ್ದೀನಿ ನಾನು.
ಓಕೆ
ಮತ್ತು ಇವರು ಜಸ್ಟಿಸ್ ಚಂದ್ರಶೇಖರಯ್ಯ ಅವರು ರಿಟೈರ್ ಆದರು. ಮತ್ತು ಜಸ್ಟಿಸ್ ಗೋಪಾಲಗೌಡರು ಅವರು ಸುಪ್ರೀಂ ಕೋರ್ಟ್ಗೆ ಎಲಿವೇಟ್ ಆಗಿ ಕೊನೆಗೆ ಅಲ್ಲಿಂದ ಅವರು ರಿಟೈರ್ ಆಗಿದ್ದಾರೆ.
ಓಕೆ. ಸೊ ನಿಮ್ಗೆ ಹೇಗೆ ಒಂದು 3 ತಿಂಗಳ ಒಂದು ಅನ್ರಿಕ್ವೈರ್ಡ್ ನಿಮಗೆ ಒಂದು ಜಾಗ ಇಲ್ಲದೆ ನೀವು ಕೂತ್ಕೊಂಡಿದ್ರು, ಆಮೇಲೆ ಒಂದಷ್ಟು ಮಾನಸಿಕ, ಒಂದಷ್ಟಲ್ಲ ತುಂಬ ಮಾನಸಿಕ ಹಿಂಸೆ ಅನುಭವಿಸಿದ್ರು, ಅದೇ ಥರ ಅವರು ಅನುಭವಿಸಿದ್ರು ಸರ್? ಆಬ್ವಿಯಸ್.
ಅದನ್ನು ನಾನು ಏನು ಹೇಳಲಿ, ನಾನು ಅವ್ರ ಬಗ್ಗೆ ಮಾತನಾಡೋದಕ್ಕೆ ಅವ್ರ ಡೊಮೆಸ್ಟಿಕ್ ಅನ್ಹ್ಯಾಪಿನೆಸ್ ಏನಾಗಿರ್ಬೋದು, ವೈಯಕ್ತಿಕವಾಗಿ ಅವ್ರಿಗೇನಾಗಿರ್ಬೋದು, ನನಗೇ ಇಷ್ಟ ಆಗಿರಬೇಕಾದ್ರೆ ಅವ್ರಿಗೆ ಹೇಗಾಗಿದೆ ಅಂತ ನನಗೆ ಹೇಳೋಕ್ಕಾಗಲ್ಲ.
Yes yes yes
ನಾನು ಸ್ವಲ್ಪ ಊಹೆ ಮಾಡ್ಬೋದು ಅಷ್ಟೇ. ಇದು ಒಂದು ಯಾವುದೇ ಒಂದು ಪ್ರಜ್ಞಾವಂತ ಸಮಾಜ ಯೋಚನೆ ಮಾಡಬೇಕಂತಹ ವಿಷಯ ಇದು.
yes sir.
ಅದಕ್ಕೆ ಆಮೇಲಿಂದ ನಾನು ನಿಮಗೆ ಇನ್ನೊಂದು ಹೇಳಬೇಕು ಅಂತಂದರೆ, 2017ಕ್ಕೆ ನಮ್ಮ ಈ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಇತ್ತಲ್ಲ ನಮ್ಮ ಕರ್ನಾಟಕ ಹೈಕೋರ್ಟ್ ಮುಂದೆ, ಅದನ್ನು ಅವರು 2015ರಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಇದನ್ನು ನೀವು ಒಂದು ಅವರ ಆರ್ಡರ್ನ ಕೋರ್ಟ್ ಮಾಡಿ 19/8/2017ಕ್ಕೆ ಈ ಕಂಟೆಂಪ್ಟ್ ಕೇಸನ್ನು ನಮ್ಮ ಹೈಕೋರ್ಟ್ನಲ್ಲಿ ಅದನ್ನು ಕ್ಲೋಸ್ ಮಾಡಿದ್ದಾರೆ.
Okay.
So ಅದಕ್ಕೆ ಒಂದು ಫಾರ್ಮಲ್ ಕ್ಲೋಷರ್ ಅದಕ್ಕೆ ಬಂದಿದೆ.
ಹ್ಞೂ ಹ್ಞೂ ಸೊ ಅದು ಈ ಫಾರ್ಮಲ್ ಕ್ಲೋಜರ್ ಬಂದಿದೆ, ಬಟ್ ಅದಕ್ಕಿಂತ ಮುಂಚೆ ಏನಾಯಿತು ಸರ್ ಅಂತಂದರೆ, ಯಾರಾದರೂ ಹೋಗಿ ಅಂದರೆ ಸಾಕ್ಷ್ಯಾಧಾರಗಳನ್ನ ಕೊಡೋದು, ಕ್ಷಮೆ ಕೇಳೋದು ಏನೂ ಆಗಿಲ್ಲ.
ಮತ್ತು ಏನೂ ಆಗಿಲ್ಲ, ಏನೂ ಆಗಿಲ್ಲ. ಸುಮ್ಮನೆ ಅದನ್ನು ನಾವು ನಮ್ಮ ಕರ್ನಾಟಕ ಹೈಕೋರ್ಟ್ ಹೇಳಿದೆ, as per the orders of the apex court dated so and so, this case is closed ಅಂತ ಹೇಳಿದ್ದಾರೆ. ನನ್ನ ಹತ್ರ ಅದರದ್ದು ಕಾಪಿಯನ್ನು ಇದೆ ನನ್ನ ಹತ್ರ.
ಸೊ ನಾವು ನಿವೃತ್ತ IGP Chandrashekar sir ಜೊತೆ ಮಾತಾಡ್ತಾ ಇದ್ವಿ. ಮೈಸೂರು ಸ್ಟೋರೀಸ್ ಅನ್ನೋ ಒಂದು ಪುಸ್ತಕ ಬರೆದಿದ್ದಾರೆ, ಸುದೀರ್ಘವಾದ ಪುಸ್ತಕ, 438 ಪುಟಗಳ ಪುಸ್ತಕ, ಒಂದು ಸುದೀರ್ಘ ಕೇಸ್ನ ಕಥಾನಕ, ಅದರಲ್ಲಿ ಅವರು ಒಬ್ಬ ಮುಖ್ಯ ಪಾತ್ರಧಾರಿ. ಹೀಗಾಗಿ ಅವರು ಅದನ್ನು ಸುದೀರ್ಘವಾಗಿ ಮತ್ತು ಡಾಕ್ಯುಮೆಂಟ್ ಸಹಿತ, ದಾಖಲೆಗಳು, ಸಾಕ್ಷ್ಯಾಧಾರಗಳ ಸಹಿತ ಬರೆದಿದ್ದಾರೆ. ಮತ್ತು ಅವರೇ ಹೇಳಿರುವ ಹಾಗೆ ಅದರಲ್ಲಿ ಬರೆದಿರುವಂಥದ್ದು ಯಾವುದು ಕೂಡ ಸುಳ್ಳಲ್ಲ ಅಂತ ಅವರು ಪ್ರಮಾಣ ಕೂಡ ಮಾಡಿದ್ದನ್ನು ನಾವು ಕೇಳಿದ್ವಿ. ಸೊ ಇಲ್ಲಿ ಪ್ರಶ್ನೆ ಬರುವಂಥದ್ದು, ಈಗ ನಾವು ಯೂಶ್ವಲಿ ನಾನೊಬ್ಬ ಮಾಧ್ಯಮದ ವ್ಯಕ್ತಿಯಾಗಿ, ಓಕೆ, ನಮಗೊಂದು ರೆಸ್ಪಾನ್ಸಿಬಿಲಿಟಿ ಅಂದರೆ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ, ಆರ್ಟಿಕಲ್ 19 ಬಗ್ಗೆ ನೀವು ಮಾತಾಡಿದಾಗ ಕೂಡ ನಾನು ಹೇಳ್ಬೇಕು ಅಂದ್ಕೊಂಡೆ, ಎಲ್ಲರಿಗಿರುವಂಥ ಒಂದು ಹಕ್ಕು ಮಾಧ್ಯಮದವ್ರಿಗೂ ಇದೆ, ವಿಶೇಷ ಹಕ್ಕು ಏನೂ ಇಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಎರಡನೇದಕ್ಕೆ ಕೆಲವೊಂದು ನಿಬಂಧನೆಗಳು, ಕೆಲವೊಂದು ಮಿತಿಗಳು ಕೂಡ ಇದೆ. ಸೊ ಅದನ್ನೆಲ್ಲವನ್ನು ಇಟ್ಕೊಂಡೇ ನಾವು ಸಾರ್ವಜನಿಕ ಹಿತಾಸಕ್ತಿಯಿಂದ ಅಥವಾ ಸಮಾಜದ ಹಿತಾಸಕ್ತಿಯಿಂದ ಕೆಲವೊಂದು ಸಲ ನಾವು ವ್ಯಕ್ತಿಗಳ ವಿರುದ್ಧ, ಸಂಸ್ಥೆಗಳ ವಿರುದ್ಧ ಮಾತಾಡಬೇಕಾಗತ್ತೆ.
ಇಂಗ್ಲೀಷ್ನಲ್ಲಿ ಒಂದು ಮಾತು ಹೇಳ್ತಾರೆ, "Your freedom to swing your arm ends where my nose begins" ಅಂತ.
ಯಾ, ಎಸ್. <laughs> ಸೊ ಭಾಳ ಚೆನ್ನಾಗಿದೆ. Your freedom to swing your arm ಅಂದರೆ ನೀನು ಎಷ್ಟು ಹೊಡಿಬೋದು ಅಂದರೆ ಆ ಮೂಗು ಟಚ್ ಆಗಬಾರ್ದು, ಮೂಗಿಗೆ ಟಚ್ ಆಗಬಾರ್ದು. ಮೂಗಿಗೆ ಟಚ್ ಆಗಿಬಿಟ್ರೆ ಅದು ನಮ್ಮ ಮೇಲೆ ಕೇಸ್ ಆಗುತ್ತೆ ಅಂತ. ಸೊ ಅದನ್ನು ಈ ಒಂದು ಪ್ರಕರಣದಲ್ಲಿ ಮಾಧ್ಯಮದ ಪಾತ್ರದ ಬಗ್ಗೆ ಕೋರ್ಟ್ಗಳು ನಡ್ಕೊಂಡಿರೋ ರೀತಿ ಇರ್ಬೋದು ಅಥವಾ ಅದರಿಂದ ಆಗಿರೋ ಇಂಪ್ಲಿಕೇಶನ್ಸ್, ರಿಪರ್ಕಷನ್ಸ್ ಇರ್ಬೋದು, ಅದ್ರ ಬಗ್ಗೆ.
ನೋಡಿ, ನನಗೆ ಈ ಮಾಧ್ಯಮದ ಪಾತ್ರ ನನಗೆ ಬಹಳ ಮುಖ್ಯವಾದದ್ದು. ತುಂಬ ಆಶ್ಚರ್ಯ ಅನ್ನಿಸ್ಬೋದು ನಿಮಗೆ, ನನ್ನ ಈ ಪುಸ್ತಕದ ಸಮರ್ಪಣೆ ಮಾಧ್ಯಮದ ಉತ್ಕೃಷ್ಟ ಮೌಲ್ಯಗಳಿಗಾಗಿ. ಇದನ್ನು ಕೆಲವರು ಒಂದು ತಪ್ಪು ಅಭಿಪ್ರಾಯ ಬರ್ಬೋದು, ನಾನು ಮಾಧ್ಯಮದ ವಿರುದ್ಧ ಮಾತನಾಡ್ತಿದ್ದೀನಿ ಅಂತ. ನಾನು ಮಾಧ್ಯಮದ ವಿರುದ್ಧ ಮಾತನಾಡ್ತಾ ಇಲ್ಲ. ನಮ್ಮ ಹತ್ರ ಮಾಧ್ಯಮ ಇರದೇ ಹೋಗಿದ್ದಿದ್ರೆ, ನಮ್ಮಲ್ಲಿರುವಂತಹ ಫ್ರೀಡಮ್ ಆಫ್ ಪ್ರೆಸ್ ಇಲ್ಲದೆ ಹೋಗಿದ್ದಿದ್ರೆ ನಮಗೆ ಬ್ರಿಟಿಷ್ನವರಿಂದ ನಮಗೆ ಫ್ರೀಡಮ್ ಬರ್ತಾ ಇರಲಿಲ್ಲ. ಸ್ವತಂತ್ರ ಹಿಂದೆ ನಮ್ಮನ್ನು ಇಡೀ ದೇಶನ ಒಗ್ಗೂಡಿಸಿದಂತಹ ಕೆಲಸ ನಮ್ಮ ಪತ್ರಿಕೋದ್ಯಮ ಮಾಡ್ತು. ಮತ್ತು ಇನ್ನೊಂದು ಒಂದು ಹೊಸ ದೊಡ್ಡ ಸಮಸ್ಯೆ ಬಂತು. ಇಂದಿರಾ ಗಾಂಧಿಯವರ ಡಿಕ್ಟೇಟರ್ಶಿಪ್ ವಿರುದ್ಧ ನಮ್ಮ ಎಮರ್ಜೆನ್ಸಿ ಟೈಮ್ನಲ್ಲಿ 75, 77ರಲ್ಲಿ ಮಾಧ್ಯಮದ ಪಾತ್ರನ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಟೈಮ್ನಲ್ಲಿ ನನಗೆ ತುಂಬ ರೋಷ ಇತ್ತು. ನನಗೆ ಇಂದಿರಾ ಗಾಂಧಿ ಬಗ್ಗೆ ನನಗೆ ತುಂಬ ರೋಷ ಇತ್ತು. ನನಗೆ ನಾನೊಬ್ಬ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ಆಗಿಲ್ಲದೆ ಹೋದ್ರೂ ಸಹ ಇಂದಿರಾ ಗಾಂಧಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನ ಮಾಡಿದ್ರೂ ಅದರದ್ದು ಪರಿಣಾಮ ಏನಾಯಿತು, ಏನಾಗಬಹುದು ಅನ್ನೋ ವಿಷಯನ ನಾನು ಈ ದೊಡ್ಡ ದೊಡ್ಡ ಸಭೆಗಳಲ್ಲಿ ಮಾತನಾಡಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು I am no expert on the constitution, but ಒಬ್ಬ ಲೇಮ್ಯಾನ್ ಆಗಿ ನನಗೆ ಇರುವಂತಹ ಸ್ವಾತಂತ್ರ್ಯವನ್ನು ಹೇಗೆ ಈ ಸಂವಿಧಾನದಲ್ಲಿ ಆಗೋ ಈ ಅಮೆಂಡ್ಮೆಂಟ್ಗಳು, ಬದಲಾವಣೆಗಳಿಂದ ಈ ಸರ್ಕಾರ ಕಿತ್ತೋಗೋದಕ್ಕೆ ಮಾಡ್ತಾ ಇದೆ ಅನ್ನೋದು ನನಗೆ ತುಂಬ, ನಾನು ಹೇಳಿದ್ನಲ್ಲ, ನನ್ನ ರೋಷಕ್ಕಿಂತಲೂ ಬೇರೆ ಪದನ ಉಪಯೋಗಿಸೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ನನಗೆ ಮಾಧ್ಯಮದ ಬಗ್ಗೆ ಆ ರೀತಿಯಾದಂಥ ನಂಬಿಕೆ ಇದೆ, ಆ ರೀತಿಯಾದಂಥ ವಿಶ್ವಾಸ ಇದೆ. ಸೊ ನಾನು ಆ ಕಾರಣಕ್ಕೋಸ್ಕರ ನಾನು ಇದನ್ನು, ಮತ್ತು ನಾನು ಪೊಲೀಸ್ನಲ್ಲಿ ಇದ್ದಿದ್ದರಿಂದ ನಾನು ಮಾಧ್ಯಮನ ಭಾಳ ಹತ್ತಿರದಿಂದ ನೋಡಿದ್ದೀನಿ. ಮಾಧ್ಯಮದವ್ರನ್ನ ಕಂಡ್ರೆ ರಾಜಕಾರಣಿಗಳಿಗೆ ಹೆದರಿಕೆ. ಮಾಧ್ಯಮದವರು ಎಷ್ಟು ಪ್ರಭಾವಶಾಲಿಗಳು ಅಂತಂದರೆ ಅವ್ರಿಗೆ ತಮ್ಮ ಬೇಕಾಗಿರೋದನ್ನು ಏನು ಬೇಕಾದ್ರೂ ತೊಗೋಬೋದು, ರಾಜಕಾರಣಿಗಳಿಂದ ಏನು ಬೇಕಾದ್ರೂ ತೊಗೋಬೋದು. ಆ ರೀತಿಯಾದಂತಹ ಶಕ್ತಿ ಅವರಲ್ಲಿದೆ. ಆ ಶಕ್ತಿಯ ಬಗ್ಗೆ ರಾಜಕಾರಣಿಗಳಿಗೆ ಹೆದರಿಕೆ ಇದೆ, ಹೆದರಿಕೆ. ಸೊ ಅವರು ಈ ವಿಷಯ, ಈ ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನೋ ಕೇಸ್ ಬಂದಾಗ ಮಾಧ್ಯಮದವರು ಏನು ಹೇಳ್ತಿದ್ರಪ್ಪ ಅಂತಂದರೆ, ಇದು ಒಂದು antiquated act, piece of legislation, ಇದು ಭಾಳ ಹಳೆಯದು ಅಂತ. ಇದು ಹಳೇದೇನೋ ನಿಜ, ಇದು ನಿಮಗೆ 1872ರಿಂದ ಇದು ಬಂದಿದೆ. ಇದು ಸಾಕಷ್ಟು ಬದಲಾವಣೆಗಳೆಲ್ಲನೂ ಆಗಿದ್ದಾವೆ. ಇದು ನಾನು ಆ್ಯಂಟಿಕ್ ಇದ್ರ ಬಗ್ಗೆ ನಾನು ಬರೆದಿದ್ದೀನಿ. ಇದು ಸೇಮ್ ಪುಸ್ತಕದಲ್ಲೇ ಇದು ಇದರಲ್ಲಿ ಆದ ಬದಲಾವಣೆಗಳೇನು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಇದುವರೆಗೆ ನಾವು ನಾನು ಈ ಪುಸ್ತಕ ಬರೆದಾಗ 2022ರಲ್ಲಿ ನಮ್ಮ ದೇಶದಲ್ಲಿ ಸುಮಾರು 5 ಕೋಟಿ ಕ್ರಿಮಿನಲ್ ಕೇಸ್ಗಳಿತ್ತು ನಮ್ಮ ನ್ಯಾಯಾಲಯಗಳ ಮುಂದೆ.
ಓಕೆ, 5 ಕೋಟಿ.
5 ಕೋಟಿ ಕೇಸು.
ಓಕೆ. ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ಕ್ರಿಮಿನಲ್ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ಗಳು ಎಷ್ಟಪ್ಪ ಅಂತಂದರೆ ಅದು ಕೇವಲ 6,744 ಮಾತ್ರ ಇತ್ತು. ಇದನ್ನು ನೀವು ಪರ್ಸೆಂಟೇಜ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಕ್ರಿಮಿನಲ್ ಕೇಸ್ 0.01344 ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಇದು ಎಷ್ಟು ಚಿಕ್ಕ ಪರ್ಸೆಂಟೇಜ್ ಅಂತ ನೀವು ಊಹೆ ಮಾಡಬೇಕು. 0.01.
ಎಸ್.
ಇಂಥ ಒಂದು ಲೆಜಿಸ್ಲೇಷನನ್ನು ತೆಗೆದಾಕಬೇಕು ಅನ್ನುವ ಬೇಡಿಕೆಗೆ ನಮ್ಮ ಸುಪ್ರೀಂ ಕೋರ್ಟ್ ಇದಕ್ಕೆ ಒಪ್ಪಿಲ್ಲ. ಕ್ರಿಮಿನಲ್ ಕಂಟೆಂಪ್ಟ್ ಯಾತಕ್ಕೆ ಬೇಕು ಅನ್ನೋ ವಿಷಯದ ಬಗ್ಗೆ ಸುಪ್ರೀಂ ಕೋರ್ಟ್ ತನ್ನ ಅನಿಸಿಕೆಗಳನ್ನ ಬಹಳ ನೇರವಾಗಿ ಹೇಳಿದ್ದಾರೆ. ಇದನ್ನು ಎಲ್ಲರೂ ಅದನ್ನು ಸರಿಯಾಗಿ ತಿಳ್ಕೋಬೇಕು. ಕ್ರಿಮಿನಲ್ ಕಂಟೆಂಪ್ಟ್ ನಮ್ಮ ದೇಶದಲ್ಲಿ ಆಗುವಂತಹ ಎಷ್ಟು ಕೇಸ್ಗಳಲ್ಲಿ ಬಹಳ ಸ್ಮಾಲ್ ಪರ್ಸೆಂಟೇಜ್, 0.01344, ಅಷ್ಟು ಸ್ಮಾಲ್ ಪರ್ಸೆಂಟೇಜ್. ಆದರೆ ಆ್ಯಂಟಿಕ್ವಿಟಿನೇ ತುಂಬ ಅದನ್ನೇ ಮುಖ್ಯವಾದಂತಹ ಕ್ರೈಟೀರಿಯನ್ ಆಗಿಬಿಡ್ತು ಅಂತಂದರೆ, ನಮ್ಮ ಹತ್ರ, ನಾನು ನಿಮ್ಮ ಜೊತೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡಿದ್ದೀನಿ, ನಮ್ಮ ಹತ್ರ ಈ ಇಂಡಿಯನ್ ಪೊಲೀಸ್ ಆ್ಯಕ್ಟ್ ಇದೆ, 1861. ಇದುವರೆಗೂ ಸಹ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ನನ್ನ ಅಧಿಕಾರನ ಚಲಾಯಿಸ್ತಾ ಇರೋದು ನನ್ನ 1861 ಇಂಡಿಯನ್ ಪೊಲೀಸ್ ಆ್ಯಕ್ಟ್ ಪ್ರಕಾರ. ನಮ್ಮ ಸರ್ಕಾರದ ಮುಂದೆ ರಬೇರೋ ಅಂಥವ್ರೂ ಸೇರಿಕೊಂಡು ಬಹಳಷ್ಟು ಜನರು ಬೇರೆ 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 ಡ್ರಾಫ್ಟ್ಗಳನ್ನು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಕೊಟ್ಟಿದ್ದಾರೆ. ಯಾವ ಸರ್ಕಾರನೂ ಇದನ್ನು ಈ Government of India Act, Indian Police Act ವಿಷಯದಲ್ಲಿ ಅವರು ಯಾವುದೇ ಒಂದು ಕ್ರಮವನ್ನು ತಗೊತಾ ಇಲ್ಲ. ಅದ್ರ ಬಗ್ಗೆ ಭಾಳ ಗಂಭೀರವಾದಂಥ ಆಲೋಚನೆ ನಮ್ಮ ಸರ್ಕಾರದ ಮುಂದೆ ಇಲ್ಲ. ಸೊ ಆ್ಯಂಟಿಕ್ವಿಟಿನೇ ಒಂದು ಕ್ರೈಟೀರಿಯನ್ ಆದರೆ ನಮ್ಮ ಸರ್ಕಾರ ಮತ್ತು ಬೇರೆಯವರು ಎಲ್ಲರೂ ಸಹ ಇಂಥ 1861 ಪೊಲೀಸ್ ಆ್ಯಕ್ಟ್ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಕೊನೆಗಿಂದ ಈ criminal contempt which constitutes only 0.01344% of the total body of criminal cases, ಅದು ಬಹಳ ಚಿಕ್ಕದು ಅಂತ ಅನಿಸುತ್ತೆ ನನಗೆ. ಮತ್ತು ಇವಾಗ ಎಲ್ರಿಗೂ ಈ ಮೀಡಿಯಾದ ಪವರ್ನ ಮೀಡಿಯಾದವರನ್ನೇ ತಿಳ್ಕೊಂಬಿಟ್ಟಿದ್ದಾರೆ. ನಾನು ಅದಕ್ಕೋಸ್ಕರ ಇವಾಗ ಏನಾಗಿದೆ ಅಂತಂದರೆ, ರಾಜಕಾರಣಿಗಳು, ಪೊಲಿಟಿಕಲ್ ಪಾರ್ಟೀಸ್, ಪೊಲಿಟಿಕಲ್ ಫಿಲಾಸಫೀಸ್ ಅವ್ರದ್ದೇ ಚಾನೆಲ್ಗಳನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಹೀಗಾಗ್ಬಿಟ್ಟು ಕೊನೆಗೆ ಇವಾಗ ನಮಗೆ ಆಬ್ಜೆಕ್ಟಿವಿಟಿ ಆಫ್ ನ್ಯೂಸ್ ಇತ್ತಲ್ಲ, ಅದು ಹೊರಟೋಗ್ಬಿಟ್ಟಿದೆ. ಅದು ಪ್ರತಿಯೊಬ್ಬರ ಮುಂದೆನೂ ಒಂದು ಪ್ರಾಪಗ್ಯಾಂಡ ಇದೆ.
ಎಕ್ಸಾಕ್ಟ್ಲಿ.
ನಾನು "I am arriving at this, my target is so and so" ಅಂತ ಹೇಳಿಬಿಟ್ಟು ಕೊನೆಗೆ ನೀವು ನಿಮ್ಮ ಟಾರ್ಗೆಟ್ ಏನಿದೆ, ಆ ಟಾರ್ಗೆಟ್ ಹತ್ತಿರ ಹೋಗೋದಕ್ಕೆ ನೀವು ನಿಮ್ಮ ಚಾನೆಲ್ ಮುಖಾಂತರ ಹೋಗ್ತಾ ಇದ್ದೀರಿ. ಅದಕ್ಕೆ ಈ ಬಹಳ ಆಬ್ಜೆಕ್ಟಿವಿಟಿ ನ್ಯೂಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂತಹ ಆಬ್ಜೆಕ್ಟಿವಿಟಿ ನಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಅದ್ರ ಬದಲು ಇವಾಗ ನ್ಯೂಸ್ ಪೇಪರ್ಸ್ನ ತೊಗೊಂಡ್ರು ತಗೊಳ್ಳಿ, ನ್ಯೂಸ್ ಪೇಪರ್ಸ್ ಆಗಲಿ ಅಥವಾ ನ್ಯೂಸ್ ಚಾನೆಲ್ಸ್ ಆಗಲಿ, ಇವೆಲ್ಲವೂ ಸಹ they are in the hands of big business houses and big political parties. ತಮಗೇನು ಬೇಕು ಅನ್ನೋದನ್ನು ತಮ್ಮ ಚಾನಲ್ ಮುಖಾಂತರ ಹೇಳಿ ಅವರು ಜನಗಳಿಗೆ ತಮ್ಮ ಅಜೆಂಡಾನ ರೀಚ್ ಆಗಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಇತ್ತೀಚೆಗೆ ಆಗಿರುವಂತಹ ಡೆವಲಪ್ಮೆಂಟ್ಗಳಲ್ಲಿ ಅತ್ಯಂತ ಗಂಭೀರವಾದಂತಹ ಸಮಸ್ಯೆ ಇದು. ಮತ್ತು ಫೇಕ್ ನ್ಯೂಸ್ ಅನ್ನೋದು ಪ್ರಪಂಚದಲ್ಲಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತಂದರೆ, ಇದನ್ನು ಯುನೈಟೆಡ್ ನೇಷನ್ಸ್ ಇದನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದೆ. ಅವರೇನೇ ಒಂದು ಡಾಕ್ಯುಮೆಂಟ್ನ ಮಾಡಿ ಕೊಟ್ಟಿದ್ದಾರೆ. ನನ್ನ ಪುಸ್ತಕದಲ್ಲಿ ನಾನು 29 ಪೇಜ್ಗಳ ಒಂದು ಅನೆಕ್ಸರ್ ತಯಾರು ಮಾಡಿದ್ದೀನಿ. ಅದರಲ್ಲಿ ಯುನೆಸ್ಕೋ ಈ ಫೇಕ್ ನ್ಯೂಸ್ ಅನ್ನೋದನ್ನು ತಡಿಬೇಕು, ಇದು ಬೆಳೆದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕು ಅಂತ ಹೇಳಿಬಿಟ್ಟು ಅವ್ರು ಏನು ಡಾಕ್ಯುಮೆಂಟ್ನ ತಯಾರು ಮಾಡಿದ್ದಾರೆ, ಇದನ್ನು ಹೊಸದಾಗಿ ಜರ್ನಲಿಸ್ಟಾಗಿ ಸೇರಿಕೊಂಡಂತಹ ವ್ಯಕ್ತಿಗಳಿಗೆ ನೀವು ಇದನ್ನು ಟ್ರೈನಿಂಗ್ ಮೆಟೀರಿಯಲ್ ಆಗಿ ಉಪಯೋಗಿಸಿ ಅನ್ನುವ ಮಾತನ್ನು ಯುನೆಸ್ಕೋ ಹೇಳಿದೆ. ಮತ್ತು ಫೇಕ್ ನ್ಯೂಸ್ ಅನ್ನೋದನ್ನು ನಾವು ಅದನ್ನು ತಡಿಬೇಕು. ನಾವು ಒಂದು ನ್ಯೂಸನ್ನು ಪ್ರಿಂಟ್ ಮಾಡೋದಕ್ಕಿಂತಲೂ ಮೊದಲು ನಮ್ಮ ಜವಾಬ್ದಾರಿಗಳು ಏನು ಅಂತ ಹೇಳಿಬಿಟ್ಟು ನಿಮಗೆ ಪ್ರೆಸ್ ಕೌನ್ಸಿಲ್ ಆ್ಯಕ್ಟ್ 1978 ಅದರಲ್ಲೂ ಹೇಳಿದೆ. ಮತ್ತು ಕೋಡ್ ಆಫ್ ಕಾಂಡಕ್ಟ್, ಪ್ರೆಸ್ನವ್ರಿಗೆ ಒಂದು ಕೋಡ್ ಆಫ್ ಕಾಂಡಕ್ಟ್ ಇದೆ. ಅದರಲ್ಲಿ 122 ಪೇಜಿನ ಒಂದು ಡಾಕ್ಯುಮೆಂಟ್ ನಿಮಗೆ ಇಂಟರ್ನೆಟ್ನಲ್ಲಿ ಅವೈಲೇಬಲ್ ಇದೆ. ಅದರಲ್ಲೂ ಸಹ ನಿಮಗೆ ಈ ಫೇಕ್ ನ್ಯೂಸ್ನ ಏನು ಹೇಳುತ್ತೆ, ಅದರಲ್ಲಿ ಒಬ್ಬ ಪತ್ರಿಕಾ ವರದಿಗಾರ ಬರೆಯೋದಕ್ಕಿಂತಲೂ ಮೊದಲು ತಾನು ಮಾಡಿಕೊಳ್ಬೇಕಾದಂತಹ ಕ್ರಮ ಏನು ಅನ್ನೋದು ನಿಮಗೆ ಈ ಪ್ರೆಸ್ ಕೌನ್ಸಿಲ್ ಇಂಡಿಯಾ ಆ್ಯಕ್ಟ್ನಲ್ಲೂ ಇದೆ ಮತ್ತು ಕೋಡ್ನಲ್ಲೂ ಇದೆ. ಇವನ್ನು ನಾನು ಅನೆಕ್ಸರ್ನಲ್ಲಿ 29 ಪೇಜಿನಲ್ಲಿ ನಾನು ಸೇರಿಸಿದ್ದೀನಿ. ಅದು ನನ್ನ ಪುಸ್ತಕದ ಕೊನೆಯ ಭಾಗ.
ಹ್ಞೂ ಹ್ಞೂ
ಕೊನೆಯ ಭಾಗ.
ನಾನು ಇದನ್ನು ಮೈಸೂರು ಸ್ಟೋರಿ ಅಂತ ಹೇಳಿಬಿಟ್ಟು ನನ್ನ ಪುಸ್ತಕದಲ್ಲಿ ನಾನು ಒಂದು ಮನೆ ಒಂದು ಫೋಟೋ ಇದೆ.
ಫೋಟೋ,
ಈ ಫೋಟೋ ರಿಜ್ ಹೌಸ್ ಅಂತ, ಇದು ಪೊಲೀಸ್ ಕಮಿಷನರ್ ಅವರ ಅಫಿಷಿಯಲ್ ರೆಸಿಡೆನ್ಸ್ ಇದು, ಅಫಿಷಿಯಲ್ ರೆಸಿಡೆನ್ಸ್.
ಮನೆ. ಎಸ್ ಎಸ್,
ನಾನು ಹೋಗಿ ರೂಸ್ಟ್ ಹೋಗಿ ಅದು ಮಾಡಿದೆ ಇದು ಮಾಡಿದೆ ಅಂತೆಲ್ಲ ಎಷ್ಟೊಂದು ನನ್ನ ಮೇಲೆ ಆಪಾದನೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಈ ಮನೆಯಲ್ಲಿ ನಾನು ಮಲಗಿದ್ದೆ ಅನ್ನೋದಕ್ಕೋಸ್ಕರ ನಾನು ಈ 1804ರಲ್ಲಿ ಕಟ್ಟಿದಂತಹ ರಿಜ್ ಹೌಸ್ ಫೋಟೋನ, ಹೌದು, ಈಗಾಗಲೇ 220 ವರ್ಷ ಆಗಿದೆ ಇದಕ್ಕೆ.
1804. ಓಕೆ. ಹ್ಞೂ ಹ್ಞೂ
ಈ ಮನೆಯಲ್ಲಿ ನಾನು ಮಲಗಿದ್ದೆ ಅನ್ನೋ ವಿಷಯನ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ರಿಜ್ ಹೌಸ್ ಫೋಟೋನ ನಾನು ಕವರಾಗಿ ನಾನು ಉಪಯೋಗಿಸಿದ್ದೇನೆ.
ಸೊ ನಾನು ಆ್ಯಕ್ಚುಲಿ
ಇದು ನಾನು ಇದ್ರವರೆಗೂ ಕಾಯಬೇಕಾಗಿ ಬಂತು. ಯಾಕಪ್ಪ ಅಂತಂದರೆ ನಾನು ಬೇರೆ ಬೇರೆ ಬರೆಯೋದ್ರಲ್ಲಿ ನಾನು ನಿರತನಾಗಿದ್ದೆ. ಮತ್ತು ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಹೇಳಿದ ಮೇಲಿಂದ ನಮ್ಮ ಕರ್ನಾಟಕ ಹೈಕೋರ್ಟ್ ಈ ಕ್ರಿಮಿನಲ್ ಕಂಟೆಂಪ್ಟ್ ಕೇಸನ್ನ ಹೇಗೆ ಮುಗಿಸ್ತಾರೆ ಅನ್ನೋದಕ್ಕೂ ನಾನು ಕಾಯಬೇಕಾಗಿ ಬಂತು. ಹಾಗಾಗಿ ನಾನು 2017ರವರೆಗೂ ಕಾಯಬೇಕಾಗಿ ಬಂತು.
ಸೊ ಫೈನಲಿ ಈ ಪುಸ್ತಕ ನಮ್ಮ ಕೈಯಲ್ಲಿದೆ. ನನಗನ್ಸುತ್ತೆ ಈ ಪುಸ್ತಕನ ಯಾರು ಓದಬೇಕು ಅಂತಂದರೆ ವಿಶೇಷವಾಗಿ ಇದನ್ನು ಪೊಲೀಸ್ ಆಫೀಷಿಯಲ್ಸ್ ಓದಬೇಕು, ಯಾಕಂದರೆ ಪೊಲೀಸ್ ಆಫೀಸರ್ ಬರೆದಿರೋದ್ರಿಂದ. ಎರಡನೇದು ನ್ಯಾಯಾಂಗ ಫ್ರೆಟರ್ನಿಟಿ ಇದನ್ನು ಓದಲೇಬೇಕು, ಯಾಕಂದರೆ ಇದು ನ್ಯಾಯಾಂಗ ಪ್ರಕ್ರಿಯೆ ಬಗ್ಗೆ ಇದೆ. ಮೂರನೇದಾಗಿ ಇದನ್ನು ಪತ್ರಕರ್ತರು ಓದಬೇಕು, ಮಾಧ್ಯಮದವರು ಓದಬೇಕು, ಯಾಕಂದರೆ ಮಾಧ್ಯಮದವರ ಪಾತ್ರ ಇದರಲ್ಲಿದೆ. ಓಕೆ, ಇರಬಾರ್ದ ಪಾತ್ರನೋ ಅದೇನನ್ನೋದನ್ನು ನೀವು ನೋಡಬೇಕು. ನಾಲ್ಕನೇದಾಗಿ ಜನಸಾಮಾನ್ಯರು ಓದಬೇಕು, ಯಾಕೆ ಅಂತಂದರೆ ನಮ್ಮ ದೇಶದಲ್ಲಿ ಈ ಥರ ಪ್ರಕರಣಗಳು ನಡೆದಾಗ ಏನೆಲ್ಲ ಥಾಟ್ ಪ್ರೊಸೆಸ್ ನಡೆದಿರುತ್ತೆ, ಓಕೆ, ಏನೆಲ್ಲ ಯೋಚನೆಗಳು ಬಂದಿರ್ತವೆ, ಏನೆಲ್ಲ ರೆಕಮೆಂಡೇಷನ್ಸ್ ಆಗಿರುತ್ತೆ, ಅಥವಾ ಏನೆಲ್ಲ ನಿಮಗೆ ರೀಡಿಂಗ್ ಬಿಟ್ವೀನ್ the lines ಸಿಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು. ಉದಾಹರಣೆಗೆ ಕ್ವಾಯ್ಟಸ್ ಇರಬಹುದು, ಉದಾಹರಣೆಗೆ ಅನ್ಪ್ರೆಸಿಡೆಂಟೆಡ್ ಒಂದು ಅಡ್ಜರ್ನ್ಮೆಂಟ್ ಇರಬಹುದು. ಸೊ ಈ ಥರ ಪ್ರಕರಣಗಳು ಮುಂಚೆನೂ ಮುಂದೆ ನಡೆದಿದೆ, ಹಿಂದೆನೂ ನಡೆದಿದೆ, ಮುಂದೆನೂ ಬಹುಶಃ ನಡಿಬಹುದು. ಸೊ ಜನಸಾಮಾನ್ಯರು ಇದರಿಂದ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅನ್ನೋದನ್ನು, ಅಂದರೆ ನಮ್ಮನ್ನು ಮೀರಿದ, ನಮ್ಮನ್ನು ಕತ್ತಲೆಯಲ್ಲಿಟ್ಟು ಏನಾದರೂ ಯಾರಾದರೂ ಆಟ ಆಡ್ತಾ ಇದ್ದಾರಾ ಅನ್ನೋ ಒಂದು ಸಂಶಯ ಕೂಡ ಬರುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಯಾವಾಗಲೂ ನಾವು ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಂತಾರಲ್ಲ, ಆ ಥರ ನೋಡಬೇಕಾಗತ್ತೆ. ಸೊ ಅದನ್ನು ನಾವು ಕೆಲವೊಂದು ಸಲ ಮಾಡೋಕ್ಕಾಗಲ್ಲ, ಆದರೆ ಮಾಡಿರುವಂಥ ವ್ಯಕ್ತಿಗಳು ಬರೆದಾಗ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ಅನಿಸುತ್ತೆ. ಸರ್, ತುಂಬ ಧನ್ಯವಾದ ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ Chandrashekar sir. It was wonderful. ನನಗೆ
ನೀವು ಬ್ಯಾಕ್ ಕವರ್ನು ತೋರಿಸಿ, ಅದರಲ್ಲಿ ನಾನು ನ್ಯಾಯದೇವತೆ ಕಣ್ಣು ಮುಚ್ಚಿ ಕೈನಲ್ಲಿ ಒಂದು ತಕ್ಕಡಿ, ಇನ್ನೊಂದು ಕೈನಲ್ಲಿ ಖಡ್ಗ ಇಟ್ಕೊಂಡಿರೋವಂಥ ದೇವತೆಗೆ ನಾನು ನನಗೂ ನ್ಯಾಯ ಕೊಡಮ್ಮ ತಾಯಿ ಅಂತ ಕೇಳ್ತಾ ಇದ್ದೀನಿ.
ಯಾ ಯಾ ನನಗೆ ಅನ್ಸೋದೇನೆಂದರೆ, ಒಬ್ಬ ಪ್ರಾಮಾಣಿಕ, ನಿಸ್ಪೃಹ ಮತ್ತು ದಕ್ಷ ಅಧಿಕಾರಿ ಆತ ಸಾವಿರಾರು ಒಳ್ಳೆ ಕೆಲಸಗಳನ್ನ ಮಾಡಿರ್ತಾನೆ ಮತ್ತು ಸಾವಿರಾರು ಜನರಿಗೆ ಒಳ್ಳೇದು ಮಾಡಿರ್ತಾರೆ. ಅದು ಹುಡುಗ ಅಥವಾ ಗಂಡಸು ಅಥವಾ ಹೆಂಗಸು.
ಓಕೆ, ಮತ್ತು ಆದರೆ ಅದೆಲ್ಲವನ್ನೂ ಮರೆಮಾಚುವ ಹಾಗೆ ಒಂದು ಪ್ರಕರಣ ನಡೆದಾಗ ಪ್ರಾಯಶಃ ಉಳಿದ ಜನ, ಸಮಾಜ ಅದ್ರ ಬಗ್ಗೆ ಇಗ್ನರೆಂಟ್ ಆಗಿರ್ಬೋದು, ಆದರೆ ಅನುಭವಿಸಿರೋ ವ್ಯಕ್ತಿ ಅದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಇಷ್ಟು ವರ್ಷಗಳ ನಂತರ ಕೂಡ ಅವ್ರ ಮನಸ್ಸಲ್ಲಿ ಉಳಿದಿರುವಂಥ ಈ ಒಂದು ನೋವನ್ನು, ಅಂದರೆ ತಾವು ಮಾಡದ ತಪ್ಪಿಗೆ ಅನುಭವಿಸಬೇಕಾದ ನೋವನ್ನು ಚಂದ್ರಶೇಖರ್ ಸರ್ ಈ ಪುಸ್ತಕದ ಮೂಲಕ ಹೊರಗಡೆ ಹಾಕಿದ್ದಾರೆ. ಈ ನೋವನ್ನು ಅವರಷ್ಟೇ ಅನುಭವಿಸೋದಲ್ಲ, ನಾವು ಕೂಡ ಅನುಭವಿಸ್ಬೇಕು. ಯಾಕಂದರೆ ನಾವು ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಇದಕ್ಕೆ ಕಾರಣರಾಗಿರ್ತೀವಿ. ಸೊ ಅಷ್ಟು ಹೇಳ್ತಾ ಸರ್, ನಾನು ತುಂಬ ತುಂಬ ಧನ್ಯವಾದ ಹೇಳ್ತೀನಿ ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡೋದಕ್ಕೆ.
ನಮಸ್ಕಾರ. ನಮಸ್ಕಾರ.
Thank you. So ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ವಿಶೇಷವಾಗಿ ಲೀಗಲ್ ಫ್ರೆಟರ್ನಿಟಿ, ಪತ್ರಕರ್ತರು ಮತ್ತು ಎಲ್ಲರೂ ಈ ಪುಸ್ತಕನ ಓದಿ ಇದರ ಲಿಂಕ್, ಇದನ್ನು ತೆಗೆದುಕೊಳ್ಬೇಕು ಅಂತ ಬಯಸೋರಿಗೆ ಒಂದು ಫೋನ್ ನಂಬರ್ ನಾನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ಕೊಂಡು ಓದಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಮಸ್ಕಾರ.